ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಡಿಸೆಂಬರ್ 2ರಂದು ಜರುಗಿದ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಆಶ್ರಯ ಯೋಜನೆಯಡಿ ನಿವೇಶನ ಕಲ್ಪಿಸಬೇಕೆಂದು ಮಹಿಳೆಯೊಬ್ಬರು ಗೋಗರೆದಿದ್ದಾರೆ. ಈಗ ಆ ಮಹಿಳೆಯ ಮನವಿಗೆ ಜಿಲ್ಲಾಡಳಿತ ಸ್ಪಂದಿಸಿದೆ. ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಡಿಸೆಂಬರ್ 2ರಂದು ಜರುಗಿದ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಆಶ್ರಯ ಯೋಜನೆಯಡಿ ನಿವೇಶನ ಕಲ್ಪಿಸಬೇಕೆಂದು ಶಿರಾನಗರದ ರಾಬಿಯಾ ಕೋ ಅಸ್ಲಂ ಪಾಷಾ ಎಂಬ ಮಹಿಳೆಯ ಮನವಿಗೆ ಸ್ಪಂದಿಸಿದ ಜಿಲ್ಲಾಡಳಿತ ಒಂದೇ ದಿನದಲ್ಲಿ 20-30 ಅಳತೆಯ ನಿವೇಶನವನ್ನು ಹಂಚಿಕೆ ಮಾಡಿ ಠರಾವು ಅಂಗೀಕರಿಸಲಾಗಿದೆ. ಮಹಿಳೆಯ ಬಡತನವನ್ನ ಮನಗಂಡು ಆಶ್ರಯ ಯೋಜನೆಯಡಿ ರಾಬಿಯಾ ಅವರಿಗೆ ನಿವೇಶನ ನೀಡಲು 2024ರ ಸೆಪ್ಟೆಂಬರ್ 25ರಂದು ನಡೆದ ಶಿರಾ ಆಶ್ರಯ ಸಮಿತಿಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ. ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಗರದಲ್ಲಿ ಇಂದು ತಮ್ಮನ್ನ ಭೇಟಿ ಮಾಡಿದ ರಾಬಿಯಾಗೆ ನಿರ್ಣಯ ಕೈಗೊಂಡ ಆಶ್ರಯ ಸಮಿತಿ ಸಭೆಯ ನಡಾವಳಿ ಪತ್ರವನ್ನು ನೀಡಿದರು. ಶಿರಾ ನಗರದಲ್ಲಿ ಆಶ್ರಯ ಯೋಜನೆಯಡಿ ರಚಿಸಲಾಗಿರುವ ನಿವೇಶನಗಳ ಪೈಕಿ ಸರ್ವೆ ನಂಬರ್ 100ರಲ್ಲಿ 20-30 ಅಳತೆಯ ಒಂದು ನಿವೇಶನವನ್ನು ರಾಬಿಯಾ ಅವರ ಕುಟುಂಬಕ್ಕೆ ಹಂಚಿಕೆ ಮಾಡಲು ತೀರ್ಮಾನಿಸಲಾಗಿದೆ. ಅರ್ಜಿದಾರರ ಸೂಕ್ತ ದಾಖಲೆಗಳನ್ನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಲ್ಲಿಸಿ ನಿಯಮಾನುಸಾರ ಹಕ್ಕುಪತ್ರ ಸೃಜಿಸಿ ವಿತರಿಸಲು ಕ್ರಮ ಕೈಗೊಳ್ಳಲಾಗಿದೆ ಹೇಗೆಂದು ಸ್ಥಳದಲ್ಲಿದ್ದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್ ಸೇರಿದಂತೆ ಮತ್ತಿತರರು ಇದ್ದರು. ತುಮಕೂರು ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಜನ ಜಾನುವಾರು, ಮನೆ ಸೇರಿದಂತೆ ಬೆಳೆಹಾನಿ ಸಂಭವಿಸಿದಲ್ಲಿ ಕೃಷಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿ ಸಮೀಕ್ಷೆ ನಡೆಸಿ ಹಾನಿಗೊಳಗಾದವರಿಗೆ ಶೀಘ್ರವಾಗಿ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಕೆಸ್ವಾನ್ ಸಭಾಂಗಣದಲ್ಲಿ ಮಂಗಳವಾರ ಜಿಲ್ಲೆಯ ಉಪವಿಭಾಗ ಅಧಿಕಾರಿಗಳು ಹಾಗೂ ಎಲ್ಲಾ ತಾಲೂಕಿನ ತಹಶೀಲ್ದಾರರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯ ತುಮಕೂರು, ತುರುವೇಕೆರೆ ಹಾಗೂ ಕುಣಿಗಲ್ ತಾಲೂಕುಗಳಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತಿದ್ದು, ಜಿಲ್ಲೆಯಲ್ಲಿ ಈವರೆಗೆ ಮಳೆಯಿಂದ ಹಾನಿಯಾಗಿರುವ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು ಎಂದು ನಿರ್ದೇಶಿಸಿದರು. ಬೆಳೆ ಹಾನಿಯಲ್ಲಿ ಪರಿಹಾರ ಹಣ ಪಾವತಿಯನ್ನ ವಿಳಂಬ ಮಾಡದೆ ಶೀಘ್ರವಾಗಿ ಬಾಕಿ ಉಳಿದ ಪರಿಹಾರ ಹಣವನ್ನು ನೀಡಿ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ ಅವರು, ಜಿಲ್ಲೆಯಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಿಸಿದಂತೆ ರೈತರಿಗೆ ನೋಟಿಸ್ ನೀಡಿರುವ ಪ್ರಕರಣಗಳಿದ್ದಲ್ಲಿ ಕೂಡಲೇ ನನ್ನ ಗಮನಕ್ಕೆ ತರಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ತುಮಕೂರು ಜಿಲ್ಲೆ ತಿಪಟೂರು ನಗರದಲ್ಲಿ ಜನಸ್ಪಂದನ ಟ್ರಸ್ಟ್ ತಿಪಟೂರು ವತಿಯಿಂದ ಜನಸಂಭ್ರಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ತಿಪಟೂರಿನ ಸಾಂಸ್ಕೃತಿಕ ನಾಯಕರಿಗೆ ಸನ್ಮಾನ ನಡೆಸಲಾಯಿತು.
ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕೇಂದ್ರ ಮಕ್ಕಳ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಬಿಳಿಗೆರೆ ಕೃಷ್ಣಮೂರ್ತಿ, ಭಾರತಕ್ಕೆ ಪ್ರಜಾಪ್ರಭುತ್ವವೇ ಹೊಸ ಧರ್ಮವಾಗಿದೆ.
ಪ್ರೀತಿ ಹಾಗೂ ಸ್ವಾಭಿಮಾನದಿಂದ ಹೊಸ ಪ್ರಜಾಪ್ರಭುತ್ವ ಧರ್ಮ ಕಟ್ಟಿ ಬೆಳೆಸಬೇಕು. ಜಾತಿ ರಾಜಕಾರಣ, ಧರ್ಮ ರಾಜಕಾರಣ, ಭಾಷಾ ರಾಜಕಾರಣದ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಕಲುಷಿತವಾಗುತ್ತಿರುವ ಸಮಯದಲ್ಲಿ ರಾಜಕಾರಣ ಎಲ್ಲ ಬದಲಾವಣೆಗಳ ಮುಲಾಮುವಾಗಿದೆ. ನಮ್ಮ ರಾಜಕೀಯ ಬದಲಾವಣೆಯು ಗಾಳಿಗೆ ಒಳಗಾಗಬೇಕು. ಪ್ರಜಾಪ್ರಭುತ್ವ ಭಾರತ ಹೊಸ ಧರ್ಮವಾಗಿದ್ದು, ನಾವು ಹೊಸ ಪ್ರಜಾಪ್ರಭುತ್ವ ಧರ್ಮವನ್ನು ಪ್ರೀತಿಯ ನೆಲೆಗಟ್ಟಿನಲ್ಲಿ ಕಟ್ಟುವ ಕೆಲಸ ಮಾಡಬೇಕಿದೆ ಅಂತ ತಿಳಿಸಿದರು.
ಅಲ್ವಾ ಅಂತಂದ್ರೆ ಖಂಡಿತ ಬೇಕಾದಷ್ಟು ಮಾಡೆಲ್ಸ್ ಇದಾವೆ. ಅದಕ್ಕೆ ನನಗೆ ಬಹಳ ಮುಖ್ಯವಾಗಿ ರಾಜಕಾರಣ ಇದೆಲ್ಲದಕ್ಕೂ ಬಹಳ ದೊಡ್ಡ ಮುಲಾಮು ಔಷಧಿ ಅಂತಲೇ ನನಗೆ ಯಾವಾಗಲೂ ಅನ್ಸುವಂಥದ್ದು. ಆ ರಾಜಕಾರಣಕ್ಕೆ ಏನು ಇರಬೇಕು? ಸಾಂಸ್ಕೃತಿಕ ಆಯಾಮ ಇರಬೇಕು, ಪದ್ಯ ಓದಂಗಿರ್ಬೇಕು, ಹಾಡು ಕೇಳಂಗಿರ್ಬೇಕು, ಕನಿಷ್ಠ ಹಾಡು ಹೇಳಂಗಿದ್ರೆ ಅದಕ್ಕಿಂತ ಅದ್ಭುತ ಯಾವುದೂ ಇಲ್ಲ. ರಾಜರುಗಳೆಲ್ಲ ಹಾಡು ಕೇಳ್ತಾ ಇದ್ರು, ಮ್ಯೂಸಿಕ್, ಲಿಟ್ರೇಚರ್ ಇದೆಲ್ಲ ಇತ್ತು. ಇವ್ರಿಗೆ ಏನ್ ಬಂದಿದೆ ದೊಡ್ಡ ರೋಗ? ಅದರಿಂದ ದೂರ ಆದಂಗ ಆದಂಗ ನಮ್ಮ ರಾಜಕಾರಣ ಈ ಸ್ಥಿತಿಗೆ ಬರುತ್ತೆ. ಏನನ್ ಬೇಕಾದ್ರೂ ಡಿಫೆಂಡ್ ಮಾಡ್ಕೋಣ ಅಂತ ಕಾಲ್ಘಟ್ಟದೊಳಗಡೆ ಬಂದ್ಬಿಡುತ್ತೆ. ಇದ್ಯಾ ನಾವೀಗ ನಾವು ಬಹಳ ದೊಡ್ಡ ಚಾಲೆಂಜ್ ಇದು. ಡೆಮಾಕ್ರಸಿ 75 ವರ್ಷಕ್ಕೆ ನರಳ್ತಾ ಇದೆ. 75 ವರ್ಷಕ್ಕೆ ಬಂದು 75 ವರ್ಷ ಆಗಿದೆ, ಬರೀ 75 ವರ್ಷ. ಇಷ್ಟಕ್ಕೆ ಅದು ಏಟ್ ತಿಂತ ಇದೆ. 11% ಡೆಮಾಕ್ರಸಿ ಅಂತ ಹೇಳ್ತೀನಿ ನಾನು. 11% ಮಾತ್ರ. We have achieved only 11% of democracy. 89 ಇನ್ನು yet to be achieved. Education ನೋಡಿದ್ರೆ ಹಂಗಿದೆ, ಹಾಡುಗಳು ಕಳೆದೋಗ್ತಾ ಇದಾವೆ, ಗುನುಗುಗಳಿಲ್ಲ, ಹಳ್ಳಿಗಾಡಿನ ಪ್ರದೇಶದೊಳಗಡೆ ನಾಟಕಗಳಿಲ್ಲ, ಗುನುಗುಗಳಿಲ್ಲ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಶ್ರೀಕಾಂತ್ ಕೆಲಹಟ್ಟಿ, ಅಲ್ಲಾಬಕ್ಷು, ಸತೀಶ್ ಕಾಡಶೆಟ್ಟಿಹಳ್ಳಿ ಮುಂತಾದವರು ಉಪಸ್ಥಿತರಿದ್ದರು. ಮಂಜುನಾಥ್ ಹಾಲ್ಗುರ್ಕೆ, Amoggh TV, Tiptur.
Nelamangala ತಾಲೂಕಿನ ಸೋಂಪುರ ಹೋಬಳಿಯ ಹಳೆನಿಜ್ಗಲ್ ಗ್ರಾಮದಲ್ಲಿರುವ ಪುರಾತನ ಅಷ್ಟಲಕ್ಷ್ಮಿ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಒಂದೆಡೆ ಅಲಂಕಾರಗೊಂಡ ಶ್ರೀ ಅಷ್ಟಲಕ್ಷ್ಮಿ ವೈಭವ, ದೀಪಗಳ ಸಾಲು, ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯ, ಗಣ್ಯರ ದಂಡು, ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಹಳೆ ನಿಜಗಲ್ನ ಅಷ್ಟಲಕ್ಷ್ಮಿ ದೇವಾಲಯದ ದೀಪೋತ್ಸವದಲ್ಲಿ. ಈ ವೇಳೆ ಮಾತನಾಡಿದ ಅಷ್ಟಲಕ್ಷ್ಮಿ ದೇವಾಲಯದ ಅಧ್ಯಕ್ಷರಾದ ಪ್ರಕಾಶ್, ನಮ್ಮ ಮನಸ್ಸನ್ನು ಬೆಳಗಲು ಈ ಕಾರ್ತೀಕ ಮಾಸದಲ್ಲಿ ದೀಪವನ್ನು ಹಚ್ಚಿ ಮನುಷ್ಯ ತನ್ನಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸಿಕೊಳ್ಳುತ್ತಾನೆ. ನಮ್ಮ ಒಳಗಿನ ಮನಸ್ಸನ್ನು ಶುದ್ಧಿ ಮಾಡುವ ಕೆಲಸ ಆಗಬೇಕಿದೆ. ಯಾರ ದುಡಿಮೆಯಲ್ಲಿ ಪರಿಶ್ರಮ, ಕಾಯಕ, ನಿಷ್ಠೆ ಮತ್ತು ಹೃದಯ ಶ್ರೀಮಂತಿಕೆ ಇರುತ್ತದೋ ಅವರಿಗೆ ಮಾತ್ರ ದೇವರು ಒಳಿತು ಮಾಡುತ್ತಾನೆಂದರು. ಹಾಗೂ ಭಕ್ತಿಯಿಂದ ದೀಪ ಹಚ್ಚುವುದರ ಜೊತೆಗೆ ಗ್ರಾಮದಲ್ಲಿ ಪ್ರತಿಯೊಬ್ಬರು ಒಗ್ಗಟ್ಟಿನ ಮಂತ್ರ ಅನುಸರಿಸಬೇಕು. ಶಾಲೆ ಮತ್ತು ದೇವಾಲಯ ಗ್ರಾಮದ ಹಿರಿಮೆ ಎಂದರು.
ಹೆಣ್ಮಕ್ಳು ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಕಾರ್ಯಕ್ರಮ.
ಖಂಡಿತ ಇದು ಹೀಗೆ ಕಂಟಿನ್ಯೂ ಆಗಲಿ ಅಂತ ನನ್ನ ಅಪೇಕ್ಷೆ. ರೂಪೇಶ್ ನನ್ನ ಮಗ ಇನ್ನು ಮುಂದೆ ಹಾಗೆ ಕಂಟಿನ್ಯೂ ಮಾಡ್ತಾನೆ. ಅವ್ನ ವಯಸ್ಸಾಗ್ತಾ ಬಂತು, ಆದ್ರೂ ಕಂಟಿನ್ಯೂ ಮಾಡ್ತಾನೆ ಅನ್ನೋ ನನ್ನ ನಂಬಿಕೆ ಇದೆ. ಈ ಕಾರ್ಯಕ್ರಮ ನಡೀತಾನೆ ಇರುತ್ತೆ.
ಸರ್, ಏನೇನು ನಡೀತು ಸರ್ ಇವತ್ತಿನ ಕಾರ್ಯಕ್ರಮಗಳು? ಯಾರ್ಯಾರು ಬಂದಿದ್ರು?
ಈಗ ಇವರು ಮೋಹಂತಿ ಸಾಹೇಬರು ಬಂದಿದ್ದರು, ಸಿದ್ಧಲಿಂಗ ಸ್ವಾಮೀಜಿಗಳು ಬಂದಿದ್ದರು ಸಿದ್ಧಗಂಗಾ ಮಠದಿಂದ. ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೆದಿದೆ.
ಸರ್, ಈ ದೇವರ ಇತಿಹಾಸ ಹೇಳ್ಬೇಕಂತ ಹೇಳಿದ್ರೆ?
ಇದು ಹೊಲದಲ್ಲಿ ಸಿಕ್ಕಿರೋ ದೇವರು, ನಮ್ಮ ತಾತನವ್ರಿಗೆ ಸಿಕ್ಕಿದ್ದು ದೇವರು. ಅದೇ ನಾವು ಮಾಡ್ಕೊಂಡು ಹೋಗ್ತಾ, ನಮ್ಮ ತಂದೆ ಕಾಲದಿಂದನೂ ನಡೀತಾ ಇದೆ. ನಮ್ಮ ತಂದೆ ಮಾಡೋದು, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಿ ಕೃಪೆ ನಮಗಿದೆ, ನಡೀತಾ ಇದೆ. ಅದೇ
ಮುಂದಿನ ದಿನಗಳಲ್ಲಿ ಈಗಾಗಲೇ ಹಲವಾರು
ದೇವ್ರು ನೋಡೋಣ, ಏನೇನು ನನ್ನ ಕೈನಲ್ಲಿ ಸಾಧ್ಯ ಆಗುತ್ತೆ ನಾನು ಮಾಡ್ತೀನಿ. ಗ್ರಾಮಸ್ಥರು ಎಲ್ಲ, ನಿಜಗಳ ಗ್ರಾಮಸ್ಥರು ಕೂಡ ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನಡೀಕೊಂಡು ಬರ್ತಾ ಇದೆ.
ಈಗಾಗಲೇ ಕಾರ್ತಿಕ ಮಾಸದಲ್ಲಿ ಅಂತ ಇದ್ರೆ ಸರ್,
ಸದ್ಯದಲ್ಲಿ ಇನ್ನೂ ಮಾಡಬೇಕು, ಇನ್ನು ಹೀಗೆ ನೋಡೋಣ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ. ಲಕ್ಷ್ಮಿ ಅವಳ ಆಶೀರ್ವಾದ.
ಏನೇನು ನಡೀತು ಸರ್ ಇವತ್ತು? ದೀಪಾಲಂಕಾರ, ದೇವ ಪುಷ್ಪಾಲಂಕಾರ,
ಸಾಯಂಕಾಲ ದೀಪ, ಈಗ ಪುಷ್ಪಾರ್ಚನೆ ಎಲ್ಲ ಆಗಿದೆ. ಸಾಯಂಕಾಲ ದೀಪ ಅಲಂಕಾರ ನಡೀತಾ ಇದೆ.
ಒಟ್ಟಾರೆ ಭಕ್ತರಿಗೆ ಏನಾದರೂ ಹೇಳ್ತೀರಾ ಸರ್ ಸಂದೇಶ?
ಎಲ್ಲ ಭಕ್ತಾದಿಗಳು ನಮಗೆ ಭಾಳ ಸಹಕರಿಸಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಕಾರ್ಯಕ್ರಮ. ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಊರಿನ ಜನ, ಎಲ್ಲ ಊರಿನ ಜನನೂ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ.
ವಾವಾಸ ಸೈಂಟಿಫಿಕ್ ಸಿಇಒ ಬಿಪಿ ರೂಪೇಶ್ ಮಾತನಾಡಿ, 20 ವರ್ಷಗಳಿಂದ ಈ ಕಾರ್ಯಕ್ರಮ ರೂಪಿಸಿದ್ದೇವೆ. ಈ ಸಾರಿ ಕಾರ್ಯಕ್ರಮಕ್ಕೆ ಸಿದ್ಧಗಂಗಾ ಶ್ರೀಗಳು, ಗಣ್ಯರ ದಂಡು ಆಗಮನ ಹೊಸ ಕಳೆ ಬಂದಿದೆ. ಕಾರ್ತಿಕ ದೀಪೋತ್ಸವ ಅಂದರೆ ಭಕ್ತಿ ಎಂಬ ಹಣತೆ ಹಚ್ಚುವ ಕಾರ್ಯಕ್ರಮ ಇದಾಗಿದ್ದು, ನಮ್ಮ ಪೂರ್ವಜರು ಹೊಲದಲ್ಲಿ ಉಳುಮೆ ಮಾಡುವ ವೇಳೆಯಲ್ಲಿ ಲಕ್ಷ್ಮೀ ವಿಗ್ರಹ ದೊರಕಿತು. ಇದೀಗ ಅದೇ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಕಳೆದ ಕೆಲ ವರ್ಷಗಳ ಹಿಂದೆ ದೇವಾಲಯ ನಿರ್ಮಾಣ ಮಾಡಿದ್ವು. ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿರುತ್ತೇವೆ. ಅದೇ ರೀತಿ ಊರಿನ ಭಕ್ತರ ಸಹಕಾರ ಉತ್ತಮವಾಗಿದೆ. ವಿಶೇಷ ಹೂವಿನ ಅಲಂಕಾರ ಈ ವರ್ಷದ ವಿಶೇಷ ಎಂದರು.
ಯಾವ ರೀತಿ ಮುಂದುವರ್ಸ್ಕೊಂಡು?
ದಿನಗಳಲ್ಲಿ ಇನ್ನೂ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ. ನಮ್ಮ ಅಷ್ಟಲಕ್ಷ್ಮಿ ದೇವಸ್ಥಾನ, ನಮ್ಮ ತಾತನವರಾದ ಎಚ್.ವಿ. ಪುಟ್ಟಯ್ಯನವರು ಮತ್ತು ನಮ್ಮ ಅಜ್ಜಿಯವರ ಎಚ್.ಕೆ. ರುದ್ರಮ್ಮನವರು, ಅವರಿಬ್ಬರು ಜ್ಞಾಪಕಾರ್ಥವಾಗಿ ನಾವು ಈ ದೇವಸ್ಥಾನವನ್ನು ನಿರೂಪಿಸಿದ್ದೀವಿ. ಸೊ ನಮಗೆ ಸುಮಾರು 70 ವರ್ಷದ ಇತಿಹಾಸದ ದೇವಸ್ಥಾನ ಇದು. ಈ ಪ್ರತಿ ವರ್ಷ ನಾವು ಕಾರ್ತಿಕ ಸೋಮವಾರದ ಕಡೆಯ ಕಾರ್ತಿಕದ ಹಿಂದಿನ ಭಾನುವಾರ ನಾವು ಮಾಡ್ತೀವಿ. ಸೋಮವಾರ ಎಲ್ಲರೂ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರೋದ್ರಿಂದ ಸೊ ನಾವು ಇದನ್ನು ಮಾಡ್ತಾ ಇದ್ದೀವಿ. ಪೂಜೆಯನ್ನು ವರ್ಷ ವರ್ಷ ಈ ಭಾನುವಾರ ನಾವು ಬರೀ ಕಾರ್ತಿಕ ಸೋಮವಾರ ಭಾನುವಾರ ಮಾಡ್ತಿದ್ದೀವಿ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಒಂದು ತೂಕ ಹೆಚ್ಚಿತು ಅಂತ ಅಂದ್ಬಿಟ್ಟು.
ಹೌದು, ಪ್ರಣಬ್ ಮೊಹಂತಿ, ಡಾಕ್ಟರ್ ಪ್ರಣಬ್ ಮೊಹಂತಿ IPS ಅವರು ನಮ್ಮ ಇದಕ್ಕೆ ದೇವಾಲಯಕ್ಕೆ ಬಂದು ದೇವಿಯ ಆಶೀರ್ವಾದ ಪಡೆದುಕೊಂಡು ಪ್ರಧಾನ ಅರ್ಚಕರಾದ ನಾರಾಯಣ್ ಅವರು ಖುದ್ದಾಗಿ ಅವರಿಗೆ ದೇವರ ಒಂದು ಕೃಪೆಯನ್ನು ಇದು ಮಾಡಿದ್ದಾರೆ.
ತುಂಬಾ ಖುಷಿ ಆಯ್ತಲ್ವಾ ಸರ್ ಇವತ್ತು?
ತುಂಬಾ ಖುಷಿ ಆಯಿತು. ಮತ್ತೆ ಸಿದ್ಧಗಂಗಾ ಸ್ವಾಮಿಗಳಾದ ಶ್ರೀಗಳಾದ ಸಿದ್ಧಲಿಂಗ ಸ್ವಾಮಿಗಳು ಬಂದು ನಮ್ಮ ಈ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ.
ತಮ್ಮ ಹೆಸರು sir?
Rupesh, CEO, Vasa Scientific Company.
ಈ ವೇಳೆ Hemalatha Prakash, CEO BP Rupesh, Akshata Rupesh, Akashvani ಕಲಾವಿದೆ ಅರುಣಾ ಚಂದ್ರಶೇಖರ್, ತುಮಕೂರಿನ ಬಿಜೆಪಿ ಮಹಿಳಾ ಘಟಕದ ಶಿವಲಿಂಗಮ್ಮ, ಹರಡೂರು ರುದ್ರೇಶ್, ಅರ್ಚಕ ನಾರಾಯಣಾಚಾರ್, ಗ್ರಾಮದವರಾದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಪುಷ್ಪಕಲಾ ಶ್ರೀನಿವಾಸ್, ಕುಮಾರ್, ಪ್ರಭು, ಸೀನಾ, ರವಿ ಇನ್ನಿತರರು ಪಾಲ್ಗೊಂಡಿದ್ದರು. ತಗ್ಗಿಕುಪ್ಪೆ ಶ್ರೀಧರ್, Amoggh TV, Nelamangala.
ಬಯಲುಸೀಮೆ ಕೋಲಾರ ಜಿಲ್ಲೆಯಲ್ಲಿ ಫೆಂಗಲ್ ಚಂಡಮಾರುತ ಎಫೆಕ್ಟ್ನಿಂದಾಗಿ ರೈತರ ಕೈ ಸೇರಬೇಕಾಗಿದ್ದ ಅಪಾರ ಪ್ರಮಾಣದ ಬೆಳೆಗಳು ನಾಶವಾಗಿದ್ದು, ಸರ್ಕಾರದ ಕಡೆಗೆ ಪರಿಹಾರಕ್ಕಾಗಿ ಅನ್ನದಾತರು ಮುಖ ಮಾಡಿದ್ದಾರೆ.
ಫೆಂಗಲ್ ಚಂಡಮಾರುತ ಕೋಲಾರ ಜಿಲ್ಲೆಯ ರೈತರನ್ನ ಸಂಕಷ್ಟಕ್ಕೆ ದೂಡಿದೆ. ಕೈಗೆ ಬರಬೇಕಾಗಿದ್ದ ರಾಗಿ, ತೊಗರಿ, ಅವರೆಕಾಯಿ, ಹೂಕೋಸು ಬೆಳೆಗಳು ನೆಲ ಕಚ್ಚಿದೆ. ಜಿಲ್ಲೆಯಲ್ಲಿ ಅನ್ನದಾತನಿಗೆ ಲಕ್ಷ ಲಕ್ಷ ರೂಪಾಯಿ ಬಂಡವಾಳ ನಷ್ಟವಾಗಿದೆ. ಕೋಲಾರ ಜಿಲ್ಲೆಯಾದ್ಯಂತ 45,000 ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ರಾಗಿ ಬೆಳೆಯಲಾಗಿದ್ದು, ಇದೀಗ ನಿರಂತರ ಮಳೆಯಿಂದಾಗಿ ಹೊಲದಲ್ಲಿ ತೇವಾಂಶ ಹೆಚ್ಚಾಗಿ ರಾಗಿ ಕೊಳೆಯುತ್ತಿದೆ. ಚಿನ್ನಾಪುರ ಗ್ರಾಮದಲ್ಲಿ 2 ಎಕರೆ ಪ್ರದೇಶದಲ್ಲಿ 70,000 ಬಂಡವಾಳ ಹಾಕಿದ ಅವರೆಕಾಯಿ ಬೆಳೆ ಮಳೆಗೆ ನಲುಗಿದೆ. ತೋಟದಲ್ಲೇ ಅವರೆಕಾಯಿ ಕಪ್ಪು ಬಣ್ಣಕ್ಕೆ ತಿರುಗಿ ಕೊಳೆಯುತ್ತಿದೆ. ಈ ಬಗ್ಗೆ ರೈತರು ಪರಿಹಾರಕ್ಕಾಗಿ ಮನವಿ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ತರಕಾರಿ ಬೆಳೆಗಳಿಗೂ ನಿರಂತರ ಮಳೆಯ ಕಾಟ ಹೆಚ್ಚಿದ್ದು, ದಳ್ಳಾಳಿಗಳಿಗೆ ಮಾರಾಟ ಮಾಡಿದ್ದ ಹೂಕೋಸು ಬೆಳೆಯನ್ನೇ ಕೊಂಡ ದಳ್ಳಾಳಿ ತಿರಸ್ಕರಿಸಿದ್ದಾರೆ. ನಿರಂತರ ಮಳೆಯಿಂದ ಹೂಕೋಸಿಗೆ ಅಂಗಮಾರಿ ರೋಗ ಬಂದಿದ್ದು, ಹೂಕೋಸು ಬೇಡ ಅಂತಿದ್ದಾರಂತೆ ದಳ್ಳಾಳಿಗಳು. ಕೋಲಾರ ಎಪಿಎಂಸಿ ಮಾರುಕಟ್ಟೆಗೆ ಪ್ರತಿನಿತ್ಯ 9,000 ಕ್ವಿಂಟಾಲ್ ತೂಕದಷ್ಟು ಟೊಮೆಟೊ ಇಳುವರಿ ಇರ್ತಿತ್ತು. ಮಳೆಯಿಂದಾಗಿ 1,500 ಕ್ವಿಂಟಾಲ್ ತೂಕದ ಟೊಮೆಟೊ ಇಳುವರಿ ಕುಂಠಿತವಾಗಿದೆ ಅಂತ ಮಂಡಿ ಮಾಲೀಕರು ಹೇಳ್ತಾ ಇದ್ದಾರೆ. ಇನ್ನು ಕೋಲಾರದಲ್ಲಿ ಬೆಳೆ ನಾಶದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಕೋಲಾರ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಮಳೆ ನಿಂತ ಮೇಲೆ ಬೆಳೆಹಾನಿ ಸಮೀಕ್ಷೆಯನ್ನು ನಡೆಸಿ ಸರ್ಕಾರಕ್ಕೆ ವರದಿ ನೀಡ್ತೇವೆ ಅಂತ ತಿಳಿಸಿದ್ದಾರೆ.
ನೋಡಿ, ಇದು ಕಾರಣ ಏನು ಅಂದರೆ ಗುಣಮಟ್ಟದ ಟೊಮೆಟೊ ಬರ್ತಾ ಇಲ್ಲ, ರೈತರು ಕಟಾವು ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲೇ ಕೊಳೆತು ಹಾಳಾಗ್ತಾ ಇದೆ. ರೈತರು ಅಷ್ಟೋ ಇಷ್ಟೋ ಸ್ವಲ್ಪ ಸ್ವಲ್ಪ ಕಾಪಾಡ್ಕೊಂಡ್ಬಂದ್ರೆ ಅದರಿಂದ ಬೆಲೆ ಆಗ್ತಾ ಇದೆ ಹೊರತಾಗಿ ಇನ್ನೇನು ಒಟ್ಟಾರೆಯಲ್ಲಿ ಬೆಳೆದಂಥ ಬೆಳೆಗೆಲ್ಲನೂ ಬೆಲೆ ಸಿಗ್ತಾ ಇಲ್ಲ. ಬೆಲೆ ಸಿಗ್ತಾ ಇರೋದು ಕೇವಲ ಒಂದು 30ರಿಂದ 40%, ಇನ್ನು 50ರಿಂದ 60% 60% ತೋಟದಲ್ಲಿ ಹಾಳಾಗ್ತಾ ಇದೆ. ಒಂದು ಕಡೆ KC valley ನೀರು, ಜೊತೆಗೆ ಹವಾಮಾನ ವೈಪರೀತ್ಯಗಳು, ಬಿಳಿ ಸೊಳ್ಳೆ ಇದರಲ್ಲಿ ತತ್ತರಿಸಿತ್ತು. ಈಗ ಇತ್ತೀಚೆಗೆ ಬರ್ತಕ್ಕಂಥ ಒಂದು ವಾರದಿಂದ ಬೀಳ್ತಕ್ಕಂಥ ಮಳೆಯಲ್ಲಿ ಇನ್ನಷ್ಟು ಕೊಳೆತೋಗಿದೆ. ಹೊರರಾಜ್ಯಕ್ಕಾಗಲಿ ಹೊರದೇಶಕ್ಕಾಗಲಿ ಸರಬರಾಜು ರಫ್ತು ಮಾಡಲಿಕ್ಕೆ ಆಗ್ತಾ ಇಲ್ಲ. ಈ ನಿಟ್ಟಲ್ಲಿ ಉಳಿಕೆ ಇರತಕ್ಕಂಥದ್ದಕ್ಕೆ ಬೆಲೆ ಸಹಜ ಸಿಕ್ಕಿದೆ. ಆದರೆ ಕೆಲವೇ ಮಂದಿ ರೈತರಿಗೆ, ಒಂದು 100ಕ್ಕೆ ಒಬ್ಬರೋ ಇಬ್ಬರು ರೈತರಿಗೆ ಸಿಗ್ತಾ ಇದೆ ಹೊರತಾಗಿ ದೊಡ್ಡ ಮಟ್ಟದಲ್ಲಿ ಏನಾದರೂ ಅನುಕೂಲ ಆಗ್ತಾ ಇದೆ. ಹಾಗಾಗಿ ರೈತರಿಗೆ ಯಾವುದೋ ಒಬ್ಬರೋ ಇಬ್ಬರು ಸಿಕ್ಕಿರ್ಬೋದು, ಖರೀದಿದಾರರಿಗೆ ಏನಂತ ಒಂದು ಒಳ್ಳೇದಲ್ಲ. ಪಾಪ ಖರೀದಿದಾರ ಕೊಂಡ್ಕೊಳ್ತಿನ ಕಷ್ಟ, ಆದರೆ ರೈತರಿಗೆ ನಷ್ಟ. ಏನು ಸರ್ಕಾರ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿಗಳು ಕನಿಷ್ಠ ಸೌಜನ್ಯಕ್ಕಾದರೂ ರೈತರ ಕಡೆ ಗಮನ ಹರಿಸ್ತಾ ಇಲ್ಲ. ಕಟಾವಾದಂಥ ಬೆಳೆಗಳಿಗೆ ಸರಿಯಾದಂಥ ಒಂದು ಗೋಡನ್ ವ್ಯವಸ್ಥೆ ಆಗಲಿ, ಅದಕ್ಕೆ ಟಾರ್ಪಲ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಲಿ ಅದೂ ಇಲ್ಲ. ಕೇಳಿದರೆ ಈಗ ನನಗೆ ಸಪ್ಲೈ ಇಲ್ಲ ಅಂತಕ್ಕಂಥ ಒಂದು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಮಾರ್ಕೆಟ್ಗೆ ಏನಾದರೂ ಹಣ್ಣು ತರಕಾರಿ ತಂದಿದ್ದಾದರೆ ನೀವು ಮಾರ್ಕೆಟಲ್ಲಿ ನೋಡ್ಬೋದು, ಈಗಾಗಲೇ ತರಕಾರಿ ಮಾರ್ಕೆಟು ಕುಂಟೆಗಳಾಗಿದ್ದಾವೆ, ಹಳ್ಳ ಅಲ್ಲ ಕುಂಟೆಗಳಾಗಿದ್ದಾವೆ. ಒಂದು ವಾಹನ ಲೋಡ್ ವಾಹನ ಹೋದರು ಅಂತಂದರೆ ಯಾವತ್ತು ಬಿದ್ದೋಗ್ಬಿಡ್ತದೆ ಅನ್ನೋ ಗಾಬರಿ ಇದೆ. ಈ ಥರದ್ದು ಪರಿಸ್ಥಿತಿ. ಅಲ್ಲಿ ಟೊಮೆಟೊ ಅಂತೂ ಹೇಳೋಂಥದ್ದೇ ಬೇಡ. ಬೆಳೆ ಹಾಳಾಗಿರೋ ಜೊತೆಗೆ ಮಾರುಕಟ್ಟೆ ಅವ್ಯವಸ್ಥೆಗಳು ಇನ್ನಷ್ಟು ಕುಸಿತ ಕಂಡಿದೆ. ಬೆಲೆ ಏರಿಕೆ ಇರ್ಬೋದು, ಡಿಮ್ಯಾಂಡ್ ಇರ್ಬೋದು, ಆದರೆ ಗುಣಮಟ್ಟದ ಒಂದು ತರಕಾರಿ ತರಲಿಕ್ಕಾಗ್ತಾ ಇಲ್ಲ. ಪರಿಹಾರಗಳನ್ನು ಮಾರ್ಗೋಪಾಯಗಳನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅದನ್ನು ಧಾವಿಸಿದರೆ ಸರಿ, ಇಲ್ಲಾಂದರೆ ಅವ್ರನ್ನ ಕಾಲು ಕಸ ಥರ ನೋಡೋವಂಥದ್ದು ಪರಿಸ್ಥಿತಿ ಏನು ರೈತರಿಗೆ ಎದುರಾಗಿದೆ.
ನಮ್ಮ ಚೆನ್ನೈ ನಂತರ ಕೋಲಾರ ಜಿಲ್ಲೆಯಲ್ಲೂ ಸಹ ಇದರ ಒಂದು ಪರಿಣಾಮ ಕಂಡುಬಂದಿದೆ. ಕಳೆದ 4 ದಿವಸಗಳಿಂದ ನಮ್ಮಲ್ಲಿ ಜಡಿಮಳೆ ಸಹ ಆಗಿದೆ. ಜೊತೆಗೆ ಆ ವಾತಾವರಣದಲ್ಲಿಯೂ ಸಹ ಬದಲಾವಣೆ ಆಗಿದೆ. ಇಂಥ ಸಂದರ್ಭದಲ್ಲಿ ನಮಗೆ ನಾವು ಶಾಲಾ ಕಾಲೇಜುಗಳು ಸಹ 2 ದಿವಸ ರಜೆ ಕೊಟ್ವಿ. ಅದಾದ ನಂತರ ನಮ್ಮ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಇರುವಂತಹ ರಾಗಿ ಬೆಳೆ ಏನಿದೆ, ಅತಿ ಹೆಚ್ಚಾಗಿ ರಾಗಿ ಬೆಳೆ ಬೆಳೀತಾರೆ. ಈ ರಾಗಿ ಬೆಳೆ ಸ್ವಲ್ಪ ತೊಂದರೆ ಆಗಿದೆ, ನಷ್ಟ ಉಂಟಾಗಿದೆ. ಇದರ ಪರಿಹಾರವನ್ನು ನೀಡುವ ಸಲುವಾಗಿ ನಾವು ಈಗಾಗಲೇ ಸಮೀಕ್ಷೆಯನ್ನು ಪ್ರಾರಂಭ ಮಾಡಬೇಕಾಗಿದೆ. ಸಮೀಕ್ಷೆಯನ್ನು ಮಾಡಿ, ಸರ್ವೆ ಮಾಡಿ, ಆ ನಷ್ಟದ ಒಂದು ಪ್ರಮಾಣವನ್ನು ಅಳೆದು ನಂತರ ಸರ್ಕಾರಕ್ಕೆ ಪರಿಹಾರವನ್ನು ಒದಗಿಸುವುದಕ್ಕೋಸ್ಕರ ಕಳಿಸ್ಕೊಡ್ತೀವಿ.
ಒಟ್ನಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಫೆಂಗಲ್ ಚಂಡಮಾರುತ ಚಿನ್ನದ ನಾಡು ಕೋಲಾರದಲ್ಲಿ ಬೆಳೆ ನಾಶಕ್ಕೆ ಕಾರಣವಾಗಿದ್ದು, ಬೆಳೆ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ರೈತರ ನೆರವಿಗೆ ಸರ್ಕಾರ ಧಾವಿಸಬೇಕಾಗಿದೆ. ಹರ್ಷವರ್ಧನ್, Amoggh TV, Kolar.
ಬಂಡೀಪುರದಲ್ಲಿ ರಾತ್ರಿ ಸಂಚಾರಕ್ಕೆ ಸಂಸದೆ ಪ್ರಿಯಾಂಕಾ ಅವರ ಒತ್ತಾಯದ ಬೆನ್ನಲೆಯಲ್ಲಿ ಕಿಡಿಗೇಡಿಗಳ ವಿಡಿಯೋ ವೈರಲ್ ಆಗಿದೆ.
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಓಂಕಾರ್ ಅರಣ್ಯ ವ್ಯಾಪ್ತಿಯಲ್ಲಿ ಒಂಟಿಯಾನೆ ನಿರಂತರ ದಾಳಿ ನಡೆಸ್ತಾ ಇದೆ. ಹಸಗೂಲಿ ಶೆಟ್ಟಹಳ್ಳಿ, ಮಂಚಹಳ್ಳಿ ಗ್ರಾಮದ ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಜಮೀನುಗಳಿಗೆ ತೆರಳಲು ಗ್ರಾಮಸ್ಥರು ಹಿಂಜರಿಯುತ್ತಿದ್ದಾರೆ. ಮರಳಿ ಕಾಡಿಗಟ್ಟಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ರೈತರು ಮನವಿ ಮಾಡಿದ್ದಾರೆ.
ಶ್ರೀ ಸಿದ್ದರಾಮೇಶ್ವರರು ತಲೆ ಕೆಳಗಾಗಿ ತಪಸ್ಸು ಮಾಡಿರುವಂತಹ ಈ ಸ್ಥಳವು ಮುಂದಿನ ದಿನದಲ್ಲಿ ಮತ್ತಷ್ಟು ಅಭಿವೃದ್ಧಿಯತ್ತ ಸಾಗಲಿ ಎಂದು ಗುಬ್ಬಿಯಲ್ಲಿ ರಂಗಾಪುರ ಮಠದ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳು ತಿಳಿಸಿದ್ದಾರೆ. ಗುಬ್ಬಿ ಹಾಗೂ ತಿಪಟೂರು ತಾಲೂಕಿನ ಗಡಿಭಾಗದ ಶ್ರೀ ದೊಣ್ಣೆಗಂಗಾ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ, ನಿತ್ಯ ದಾಸೋಹ ಭವನದ ಉದ್ಘಾಟನೆ ಹಾಗೂ ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಇದೊಂದು ಪುಣ್ಯ ಭೂಮಿಯಾಗಿದ್ದು ಇಂತಹ ಸ್ಥಳದಲ್ಲಿ 12ನೇ ಶತಮಾನದ ಸಿದ್ದರಾಮೇಶ್ವರರು ತಂಗಿ ಲೋಕ ಕಲ್ಯಾಣಕ್ಕಾಗಿ ಉಗ್ರ ತಪಸ್ಸು ಮಾಡಿರುವಂತಹ ಸ್ಥಳವಾಗಿದೆ. ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಸ್ಥಳದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳು ನಡೆಯಲಿ, ಇಲ್ಲಿ ಬಂದಂತಹ ಭಕ್ತರಿಗೆ ಒಳಿತಾಗಬೇಕು, ಇಲ್ಲಿನ ಧಾರ್ಮಿಕ ವಿಶೇಷತೆಗಳು ಇಡೀ ನಾಡಿಗೆ ಪಸರಿಸಲಿ ಎಂದು ಆಶೀರ್ವಚನ ನೀಡಿದರು.
ಬರೆದಿರ್ತಕ್ಕಂಥ ಒಂದು ಸುದಿನ ಈ ಒಂದು ಕಾರ್ಯಕ್ರಮ ಈ ಕಾರೇಕುರ್ಚಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಪರಮ ಪೂಜ್ಯರು ಈ ಟ್ರಸ್ಟಿನ ಅಧ್ಯಕ್ಷರಾದ ಮೇಲೆ ವಿಶೇಷವಾಗಿ ಇದರ ಅಭಿವೃದ್ಧಿಗೆ ಕಾಳಜಿಯನ್ನು ವಹಿಸಿ ಪ್ರಸಾದ ನಿಲಯ, ದೇವಸ್ಥಾನದ ನವೀಕರಣ, ಬಂದಂಥ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೆಲವೇ ದಿವಸಗಳಲ್ಲಿ ಒಂದು ವರ್ಷದೊಳಗೆ ಈ ಒಂದು ಕಾರ್ಯಕ್ರಮ ಮಹಾ ದಾಸೋಹ ಮನೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಅವರ ತಪಶಕ್ತಿ, ಅವರ ಮೇಲೆ ಆ ಗುರು ಸಿದ್ದರಾಮನ ಕೃಪೆ ಅಷ್ಟರ ಮಟ್ಟಿಗೆ ಇದೆ ಅಂತ ನಾವಾದರೂ ಭಾವಿಸಿದ್ದೀವಿ. ಇವತ್ತು ಈ ಕಾರ್ಯಕೃತಿಯನ್ನ ನಾವೆಲ್ಲ ನೋಡಿದ್ವಿ, ನಾವಿದೆಲ್ಲ ಇದ್ದು ನಮ್ಮ ಪರಮ ಪೂಜ್ಯರು ಮಾತಾಡ್ಬೇಕಾದ್ರೆ ಹೇಳಿದ್ರು, ದೊಡ್ಡ ಕ್ಷೇತ್ರಕ್ಕೆ ಬಂದು ಗಂಗಮ್ಮನ ಮಾಡಿದ್ರೆ ನಮ್ಗೆಲ್ಲ ಒಳ್ಳೇದಾಗ್ತದೆ, ಮಕ್ಕಳಾಗ್ತದೆ, ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ಮಹಾಪೂಜ್ಯ ಸಿದ್ದರಾಮೇಶ್ವರವ್ರಿಗೆ ಅಭಿಷೇಕವನ್ನು ಮಾಡಿಸಿದ್ರೆ ವಿಶೇಷವಾಗಿ ನಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನಮ್ಮ ಹಿಂದಿನ ಪೂರ್ವಿಕರ ಇದು ದೃಷ್ಟಿಯಿಂದಲೂ ಸಹ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇತ್ತು. ಈ ಒಂದು ಕಾರ್ಯಕ್ರಮವನ್ನ ಇನ್ನೂ ಪೂರ್ವೋದ್ಧಾರವಾಗಿ ಮಾಡ್ತಕ್ಕಂಥ ಟ್ರಸ್ಟ್ ಅಭಿವೃದ್ಧಿ ಮಾಡಿತ್ತು. ಅದ್ರ ಜೊತೆಗೆ ನಮ್ಮ ಪೂಜ್ಯರ ಕೈಗೆ ಸಿಕ್ಕಿದ ಮೇಲೆ ನಿಜವಾಗ್ಲೂ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನ ನಾವೆಲ್ಲ.
ಇನ್ನು ಕಾರ್ಯಕ್ರಮದಲ್ಲಿ ಬೆಟ್ಟದಹಳ್ಳಿ ಗವಿಮಠದ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿ, ಶಿವಶಂಕರ ಮಹಾಸ್ವಾಮೀಜಿ, ಮೃತ್ಯುಂಜಯ ಮಹಾಸ್ವಾಮೀಜಿ, ತಮ್ಮಡಿಹಳ್ಳಿಯ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ, ಯಳನಾಡು ಜ್ಞಾನಪ್ರಭು ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ, ನಂದಿಗುಡಿಯ ಸಿದ್ದರಾಮಯ್ಯ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಸಾವಿರಾರು ಭಕ್ತರು, ಟ್ರಸ್ಟಿಯ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೊಡ್ಡ ಎಣ್ಣೆಗೆರೆ ವೃತ್ತದಲ್ಲಿ ನಿನ್ನೆ ರಾತ್ರಿ ಅಪಘಾತ ಸಂಭವಿಸಿದ್ದು, ಹೀಗೆ ಪದೇ ಪದೇ ಅಪಘಾತ ಸಂಭವಿಸಿದರೂ ಸೂಕ್ತ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಪ್ರಶಾಂತ್ ಆಕ್ರೋಶ ಹೊರಹಾಕಿದ್ದಾರೆ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೊಡ್ಡ ಎಣ್ಣೆಗೆರೆ ವೃತ್ತ ರಾಜ್ಯ ಹೆದ್ದಾರಿ ಬಾಣಾವರ ಹುಳಿಯಾರು ಹೆದ್ದಾರಿಗೆ ಜೋಡಣೆಯಾಗುವ ವೃತ್ತವಾಗಿದೆ. ಇಲ್ಲಿಂದ ಅಪಾರ ಸಂಖ್ಯೆಯಲ್ಲಿ ವಾಹನಗಳು ಓಡಾಡುತ್ತವೆ. ಈ ವೃತ್ತದಲ್ಲಿ ಮೂರು ರಸ್ತೆಗಳು ವಿಭಜನೆಗೊಂಡಿವೆ. ಆದರೆ ಇಲ್ಲಿ ರಸ್ತೆ ಡಿವೈಡರ್ ಇಲ್ಲವೇ ಇಲ್ಲ. ಹೀಗಾಗಿ ವಾಹನಗಳು ಎತ್ತಿಂದ ಬರುತ್ತವೆ, ಎತ್ತ ಹೋಗುತ್ತವೆ ಎಂಬುದು ಗೊತ್ತಾಗುವುದೇ ಇಲ್ಲ. ಇಲ್ಲಿ ಪದೇ ಪದೇ ಅಪಘಾತಗಳು ಸಂಭವಿಸುತ್ತಲೇ ಇರುತ್ತವೆ. ಇಲ್ಲಿಂದ ಹುಳಿಯಾರು ಮಾರ್ಗದಲ್ಲಿ ಒಂದು ಕಡೆ ಇನ್ನೊಂದು ಡಿವೈಡರ್ಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಇಲ್ಲಿಂದ ಹುಳಿಯಾರು ಮಾರ್ಗದಲ್ಲಿ ಒಂದು ಕಡೆ ಇನ್ನೊಂದು ಡಿವೈಡರ್ಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಹೋಬಳಿ ದೊಡ್ಡಣಗೆರೆ ಗ್ರಾಮ ಪಂಚಾಯತಿ ದೊಡ್ಡಣಗೆರೆ ಸರ್ಕಲ್ನಲ್ಲಿ ಇವತ್ತು ಈಗ ಒಂದು 10 ನಿಮಿಷ ಸಮಯದಲ್ಲಿ ಇವತ್ತೊಂದು ಅಪಘಾತ ಆಗಿದೆ. ನಾನು ಇವತ್ತು ಹಂದನಕೆರೆ ಠಾಣೆಗಾಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ಗಾಗಲಿ, ತುಮಕೂರು SP ಅವ್ರಿಗಾಗಲಿ 3-4 ಬಾರಿ ಮನವಿ ತಲುಪಿಸಿದ್ದೀನಿ. ಯಾಕೆಂದರೆ NH ಹೈವೇನಲ್ಲಿ ಯಾವುದೇ ಡಿವೈಡರ್ ಆಗಲಿ ಮತ್ತೊಂದಾಗಲಿ ಏನಿಲ್ಲ. 10 ನಿಮಿಷ ಹಿಂದೆ ಈ ಸಮಸ್ಯೆ ಆಗಿದೆ. ಹಂದನಕೆರೆ ಪೊಲೀಸ್ ಸ್ಟೇಷನ್ ಯಾರು ಬಂದಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ SP ಅವ್ರ ಗಮನಕ್ಕೂ ತಂದಿದ್ದೀವಿ, ಫೋನ್ ಮಾಡ್ತೀವಿ, ರೆಸ್ಪಾನ್ಸ್ ಮಾಡ್ತಿಲ್ಲ. ನಾನು ಕೇಳ್ಕೊಂತಿರೋದು 3-4 ಅಲ್ಲ, 10-15 ಬಾರಿ ಈ ಥರ ಸಮಸ್ಯೆಗಳಾಗಿ ಸ್ಥಳದಲ್ಲೇ ಪ್ರಾಣಹಾನಿಯಾಗಿದೆ. ಯಾರು ಇವತ್ತವರೆಗೂ ಗಮನ ತಗೊಂತಿಲ್ಲ. ಇನ್ನು ಎಷ್ಟು ದಿನ ಎಷ್ಟು ಜನಗಳ ಪ್ರಾಣ ಹಾನಿ ಆಗಬೇಕಾಗಿದೆ? ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಎಷ್ಟು ದಿನ ಬೇಕಾಗಿದೆ? ಸರ್ಕಲ್ ಅಂತ ರಾಷ್ಟ್ರೀಯ ಹೆದ್ದಾರಿ ಆಗಿದ್ರು ಕೂಡ ಇನ್ನೂ ಗಮನ ತಗೊಳಕ್ಕೆ ಇಷ್ಟು ದಿನ ಬೇಕಾಗಿದೆ. NH ಅವರಿಗೆ ಇದು ಒಂದು ಸತಿ ಹೇಳ್ತಾ ಇಲ್ಲ, ಸುಮಾರು ಸತಿ ಗಮನಕ್ಕೆ ತಂದು ತಗೊಂತಾ ಇಲ್ಲ. ಹಂದನಕೆರೆ ಪೊಲೀಸ್ ಸ್ಟೇಷನ್ಗೆ SP ಅವರಿಗೆ ಗಮನಕ್ಕೆ ತಂದು ನಾನು ಮಾತಾಡಿದೀವಿ. ಇವತ್ತು ಒಬ್ಬ ರೋಗಿಯಲ್ಲಿ ಬಿದ್ದಿದ್ದಾನೆ ಅಂದ್ರೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. ಒಬ್ರು ಯಾರೇ ಆರಕ್ಷಕ ಠಾಣೆ ಗಮನಕ್ಕೆ ತಂದಿವಿ, ಬರ್ತೀವಿ ಅಂತ ಹೇಳ್ತಾರೆ ಹೊರತು ಯಾರೊಬ್ರು ಸ್ಪಂದಿಸ್ತಿಲ್ಲ. ಈ ಸಮಸ್ಯೆ ಬಗೆಹರಿಸೋರು ಯಾರು?
ನಂದಿನಿ ಬ್ರ್ಯಾಂಡ್ನ ಮೌಲ್ಯ ವೃದ್ಧಿ ಹಾಗೂ ಮಾರುಕಟ್ಟೆ ವಿಸ್ತರಣೆ ನಿಟ್ಟಿನಲ್ಲಿ ಕೆಎಂಎಫ್ ನಂದಿನಿ ಹೆಸರಿನಲ್ಲಿ ಮಾರುಕಟ್ಟೆಗೆ ಇಡ್ಲಿ, ದೋಸೆ ಹಿಟ್ಟು ಪರಿಚಯಿಸಲು ಮುಂದಾಗಿತ್ತು. ಈಗ ಆ ನಿರ್ಧಾರದಿಂದ ಹಿಂದೆ ಸರಿದಿದೆ.
ಬೆಂಗಳೂರು ಮಹಾನಗರದ ಮಾರುಕಟ್ಟೆಯನ್ನ ಗಮನದಲ್ಲಿ ಇಟ್ಕೊಂಡು ದೋಸೆ ಹಿಟ್ಟು ಮಾರಾಟಕ್ಕೆ ಸಿದ್ಧತೆ ನಡೆಸಿತು. ಆದರೆ ಇದೀಗ ಏಕಾಏಕಿ ತನ್ನ ನಿರ್ಧಾರದಿಂದ ಹಿಂದೆ ಸರಿದಿದೆ. ದೋಸೆ ಹಿಟ್ಟಿನ ಗುಣಮಟ್ಟ ಕಾಯ್ದುಕೊಳ್ಳದಿದ್ರೆ ನಂದಿನಿ ಬ್ರ್ಯಾಂಡ್ಗೆ ಕೆಟ್ಟ ಹೆಸರು ಬರ್ತದೆ ಎಂಬ ಕಾರಣಕ್ಕೆ ಈ ತೀರ್ಮಾನಕ್ಕೆ ಬಂದಿದೆ. ನಂದಿನಿ ಬ್ರ್ಯಾಂಡ್ನ ಮೌಲ್ಯ ವೃದ್ಧಿ ಹಾಗೂ ಮಾರುಕಟ್ಟೆ ವಿಸ್ತರಣೆ ನಿಟ್ಟಿನಲ್ಲಿ ಕೆಎಂಎಫ್ ನಂದಿನಿ ಹೆಸರಿನಲ್ಲಿ ಮಾರುಕಟ್ಟೆಗೆ ದೋಸೆ ಹಿಟ್ಟು ಪರಿಚಯಿಸಲು ಮುಂದಾಗಿತ್ತು. ಮುಖ್ಯವಾಗಿ ಬೆಂಗಳೂರು ಮಹಾನಗರದ ಮಾರುಕಟ್ಟೆಯನ್ನು ಗಮನದಲ್ಲಿ ಇಟ್ಕೊಂಡು ದೋಸೆ ಹಿಟ್ಟು ಮಾರಾಟಕ್ಕೆ ಸಿದ್ಧತೆ ನಡೆಸಿತ್ತು. ದೋಸೆ ಹಿಟ್ಟಿನ ಗುಣಮಟ್ಟ ಕಾಯ್ದುಕೊಳ್ಳದಿದ್ರೆ ನಂದಿನಿ ಬ್ರ್ಯಾಂಡ್ಗೆ ಕೆಟ್ಟ ಹೆಸರು ಬರ್ತದೆ. ಇದು ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳ ವಹಿವಾಟಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಆತಂಕವಿದೆ. ಈ ಕಾರಣಕ್ಕೆ ನಂದಿನಿ ಬ್ರ್ಯಾಂಡ್ನ ದೋಸೆ ಹಿಟ್ಟನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡದಿರಲು ತೀರ್ಮಾನಿಸಲಾಗಿದೆ ಅಂತ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ತಿಳಿಸಿದ್ದಾರೆ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.